ಈ ಡಿಸೈನ್ ಚಿತ್ರನ ತುಂಬ ಜನ ಕೇಳ್ತಾ ಇದ್ದೀರಾ, ಇದು ಇವ್ರ ನಂಬರ್ ಕೊಡಿ ನಂಬರ್ ಕೊಡಿ ಅಂತ ಅಂದ್ಬಿಟ್ಟು. ನೋಡಿ, ಅವ್ರ ನಂಬರು ಮೆನ್ಷನ್ ಮಾಡಿದ್ದೀನಿ. ಪಾಪ ಯಾರಿಗಾದ್ರೂ ಅನುಕೂಲ ಆಗಲಿ ಅಂತ ಅಂದ್ಬಿಟ್ಟು. ಆಮೇಲೆ ಇನ್ನು ಗಾರೆ ಕೆಲಸ ಒಂದು ಚಿಟ್ಕಿ ಕೆಲಸ, ಒಂದು 5 ದಿನದ ಕೆಲಸ ಐತೆ. ಗಾರ್ಯಾರ ಹುಡುಕಿ ಹುಡುಕಿ ನಮಗೂ ಸಾಕಾಗೋಗದೆ, ಗಾರ್ಯಾರೇ ಸಿಗ್ತಾಯಿಲ್ಲ, ಏನು ಮಾಡೋದು ಅಂತಲೇ ಗೊತ್ತಾಯ್ತಾ ಇಲ್ಲ. ಬೇಜಾರಾಗೋಯ್ತು ಸಿಕ್ಕಾಬಿಟ್ಟೆ. ಆಮೇಲೆ ಈ ಡಾಲರ್ ವಿಷಯಕ್ಕೆ ಬಂದರೆ ಈಗ ಈ ಕೆಲಸಗಳೆಲ್ಲ ಅವೇ ಅಂತ ಅಂದ್ಬಿಟ್ಟು ವಿಡಿಯೋ ಮಾಡೋದು ನಿಲ್ಸೋಕ್ಕೂ ಆಗಲ್ಲ. ಯಾಕೆಂತಂದರೆ ಈಗ ಕಷ್ಟಪಡಲೇಬೇಕು. ಕಷ್ಟಪಟ್ಟು ಒಂದು 5 ನಿಮಿಷನೋ 10 ನಿಮಿಷನೋ ಏನೋ ಒಂದು ವಿಡಿಯೋ ಮಾಡಿ ಹಾಕಿದ್ರೆ ಬಂದಷ್ಟು ಡಾಲರೇ ಬರಲಿ. ಯಾಕೆಂತಂದರೆ ಒಂದು ಡಾಲರ್ಗೆ ಎಷ್ಟು, ಒಂದು 86 ರೂಪಾಯಿ 83 ರೂಪಾಯಿ ಏನೋ ಕೊಡ್ತಾರೆ. ಆಮೇಕೂ ಒಂದು 5 ನಿಮಿಷದ್ದು ಒಂದು 10 ನಿಮಿಷದ್ದು ಹಾಕಿ ಒಂದು 4 ಡಾಲರು 5 ಡಾಲರು ಒಂದು 2 ಡಾಲರೇ ಬಂದರೂ ಒಂದು 150 200 ರೂಪಾಯಿ. ಇವತ್ತು 10 ರೂಪಾಯಿ ಕೊಡೋರು ಯಾರೂ ಇರಲ್ಲ. ಹೋದಷ್ಟು ಹೋಲಿ ಅಂತ ಅಂದ್ಬಿಟ್ಟು ಕಷ್ಟಪಟ್ಟು ವಿಡಿಯೋ ಹಾಕ್ಲೇಬೇಕು. ಈಗ ನೋಡಿ ಇಲ್ಲಿ ಅಲ್ಲಿ ಹೊಲ್ತವು ಮರ ಕೊಯ್ತವ್ರೆ. ಇದು ನೀಲಗಿರಿ ಮರ. ನೀಲಗಿರಿ ಮರ ಬಂದು ಯಾಕೆಂತಂದರೆ ಈ ಮನೆ ಖರ್ಚು ಒಂದು ಸಣ್ಣ ಪುಟ್ಟ ಖರ್ಚು ಏನಾರು ಇರ್ತವೆ. ಒಂದು ಅಟ್ಲೀಸ್ಟ್ ಒಂದು ಈಗ 21,000 ರೂಪಾಯಿಗೆ ಈ ಮರನ ಕೊಟ್ಟಿರೋದು. ನಮ್ಮದೇ ಸುಮಾರು ಇದು ನಾವು ನೆಟ್ಟಿದ್ದು. ನಾವೊಂದು 5ನೇ ಕ್ಲಾಸ್ ಓದಬೇಕಾದ್ರೆ ನಮ್ಮ ಅಕ್ಕ ತಂಗಿ ನಾವು 3 ಜನ ಹಿಂಗೆ ಬಿಡ್ಸಕ್ಕೆ ಹೋಯ್ತಿದ್ದೋ. ನಮ್ಮ ಫ್ರೆಂಡು ಬಂದ್ಬಿಟ್ಟ ಈಗ ಅಲ್ಲೇ ಎಲ್ಲಿ ಚನ್ನಪಟ್ಟಣ ಹೋಗ್ಬೇಕು. ಏನು ಮಾಡಿರಿ ನಮ್ಮ ಕೆಲಸಗಳು ಅವೇ ಅವೇ ಯಾಕೆ ಕೇಳಿರಿ. ಈ ನೀಲಗಿರಿ ಮರದ್ದು ಹೇಳ್ತಾ ಇದ್ದೆ. ಎಲ್ಲಪ್ಪ ಅದೆಲ್ಲ ಆರನ್ ಮಾಡ್ದೆ, ಇಲ್ಲೇ ಬರ್ತಾವನೆ. ಒಂದಾಯಿತು. ಈಗ ಚನ್ನಪಟ್ಟಣ ಓಡ್ತಾ ಇರೋದು. ಒಂದು ಕೆಲಸ ಏನು ಮಾಡಿ ಯಾವ ಮಾಡಿ ಅತ್ತಾಗ ಮಾಡಿ ಏನು ಮಾಡಿ ಹಿಂಗೆ ಆಗ್ಬಿಟ್ಟದೆ. ಹಾಂ, ಯಾಕೆ ಇದು ಹಾಕಿಲ್ಲ ಒಂದ್ಸಲ ಗೋವಾ ಶರ್ಟು, ಅದ್ಯಾವುದೋ ಇನ್ನೊಂದು ಗೋವಾ ಶರ್ಟ್ ಹಾಕಿದೆ, ಈ ಗೋವಾ ಶರ್ಟ್ ಹಾಕಿರ್ಲಿಲ್ಲ. ಅದಕ್ಕೆ ಕಡಿತಾವ್ರೆ, ಅಲ್ಲಿ ಮರ ಕಡಿತಾವ್ರೆ. ಮರ ಅದು ಕೊಟ್ಬಿಟ್ಟೈತಲ್ಲ ಅವರು, ಇದು ಕಡ್ಕೊಂಡು ಹೆಂಗಾರ ತಗೊಂಡು ಹೋಯ್ತಾ ಇರೋದಯ್ಯ. ಈಗ ಚನ್ನಪಟ್ಟಣ ಹೋಯ್ತಾವೆ. ಇವತ್ತು ಹನುಮ ಜಯಂತಿ ಎಲ್ಲೆಲ್ಲಿ ನಡೀತದೆ, ಯಾವ್ಯಾವ ಊರಲ್ಲಿ ರೋಡ್ ಪಕ್ಕ ಹೆಂಗೆ ಹೆಂಗೆ ನಡೀತಾ ಇರ್ತವೆ ಎಲ್ಲ ಆದಷ್ಟು ತೋರ್ತೀವಿ.
ಎಷ್ಟು ಮುಗ್ದೋಗವೆ.
ಹಾಂ
ಚನ್ನಪಟ್ಟಣದಲ್ಲಿ ಬಸ್ ಸ್ಟ್ಯಾಂಡ್ ತಾವು 4 ಗಂಟೆ ರಾತ್ರಿಗೆ ಮಾಡ್ತಾಯಿದ್ರು ಬಾತ.
ಹಾಂ, 4 ಗಂಟೆ
4 ಗಂಟೆ ರಾತ್ರಿಗೆ ನಾವು ಊಟ ಹೋಗಿದ್ನಲ್ಲ ಈಗ.
ಹಾಂ,
ಆಮೇಲೆ ರಾಮನಗರದಲ್ಲಿ ಮಾರ್ಕೆಟ್ ಒಳಗಡೆ ಒಂದು ಹೂವಿನ ಮಾರ್ಕೆಟಲ್ಲಿ ಒಂದು ತರಕಾರಿ ಮಾರ್ಕೆಟಲ್ಲಿ ನಾ ಅಲ್ಲೇ ನಾಷ್ಟ ತಿಂದಿದ್ದೆ ಎಲ್ಲವ.
ಹಾಂ, ಓಕೆ, ಏಕ ಇವತ್ತು ಸಂಜೆಗಂಟ್ಲು ಊಟ ಇರ್ತವೆ ಒಟ್ಟಿನಲ್ಲಿ ಹನುಮ ಜಯಂತಿ ಊಟ.
ಹಾಂ, ನಮ್ಮದು ಸಂಜೆ ಅವರೆಕಾಳು ಮುದ್ದೆ ನಮ್ಮೂರಲ್ಲಿ ರಾತ್ರಿಗೆ.
ಹಾಂ, ರಾತ್ರಿಗೆ ಇದು ನಮ್ಮೂರಲ್ಲೂ ನಡೀತದೆ.
ಹಾಂ, ಮೇಣಾಗರದಲ್ಲಿ ಬಂದ್ಬಿಡಿ. ಅಪ್ಪ ವೀಡಿಯೋ ಹಾಕೋದು ನಾಳೆಗೆ ತಾನೆ ನೀನು, ಹಂಗಾರೆ ಬರಬೇಡಿ ಅಣ್ಣ, ನಾಳೆಗೆ ತಂದು ವೀಡಿಯೋ ಹಾಕೋದು ಇವತ್ತು ನೈಟು.
ಹಾಂ
ಆಮೇಲೆ ನಾಳೆಗೆ ಬಂದ್ಬಿಟ್ಟು ಎಲ್ಲಿಂದ ತಿಕ್ಕದ್ ನಾವು.
ಹಾಂ, ಕಬ್ಬಂತೂ ಎಲ್ಲಿ ಯಾವ ಕಡೆ ಯಾರ ನೋಡಿ ಎಲ್ಲ ಸೂಲಂಗಿ. ಅಂದರೆ ಅದು 9ನೇ ತಿಂಗಳಿಂದಲೇ ಸೂಲಂಗಿ ಕಡಿಯೋಕ್ಕೆ ಸ್ಟಾರ್ಟ್ ಆಗುತ್ತೆ. ಒಂದು ಈ ತಿಂಗಳು ಎಂಡು ಅದು. ಮತ್ತು ಇನ್ಮೇಲೆ ಈ ತಿಂಗಳು ಕಳ್ಕೊಂಡ್ಮೇಲೆ ಸೂಲಂಗಿ ಕಡಿಯಲ್ಲ. ಅದು ಕೆಲವರು ಸೂಲಂಗಿ ಎಲ್ಲ ಉದುರಾದ್ಮೇಲೆ ಕಡಿಸ್ತಾರೆ, ಇನ್ನು ಕೆಲವರು ಸೂಲಂಗಿ ಬಂದ್ಬಿಟ್ಟದೆ ಅಂತ ಅಂದ್ಬಿಟ್ಟು ಕಡಿಸಾಕ್ಬಿಡ್ತಾರೆ. ಒಟ್ಟಲ್ಲಿ ಕಬ್ಬಿನ ಗದ್ದೆ ಸೂಲಂಗಿ ಬರುವಂಥ ಟೈಮ್ ಇದು. ಅಂದರೆ ಅದು 7ನೇ ತಿಂಗಳಲ್ಲಿ ನೆಟ್ಟರೆ ಸೂಲಂಗಿಗೆ ಸಿಗಾಕೊಳ್ಳಲ್ಲ, ಅದು ಮುಂಚೆ ನೆಟ್ಬಿಟ್ರೆ ಆ ಥರ ಸೂಲಂಗಿಗೆ ಸಿಗಾಕೊಬಿಡ್ತದೆ. ಇದು ಬಂದು VC form.
ಈಗ ನೋಡ್ತಾ ಇರುವಂಥದ್ದು VC form. ಇಲ್ಲಿ ಈಗ ಕೃಷಿ ಮೇಳ ನಡೆಯುತ್ತೆ. 5, 6, 7 ದಿನ, 3 ದಿನ ಇಲ್ಲಿ ಕೃಷಿ ಮೇಳ ಒಂದು ದೊಡ್ಡ ಮಟ್ಟದಲ್ಲಿ ನಡೀತದೆ. ಇಲ್ಲಿ ಊಟ ಕೊಡ್ತಾರೆ ಈ ಪ್ಲೇಸಲ್ಲಿ. ಅದಕ್ಕೆ ಅಲ್ಲಿ ಪೆಂಡಲ್ಲು ಎಲ್ಲ ತಂದು ಹಾಕೋರೆ, ಇನ್ನೂ ಪೆಂಡಲ್ಲು ಎತ್ತಿಲ್ಲ. ಸಖತ್ತಾಗಿ ನಡೀತದೆ. ಹೋದ ವರ್ಷ ಬಂದಿದೆ. ಒಂದು ಈ ಕಡೆ ಏನು ರೋಡು ರೈಟ್ ಸೈಡು ಕಾರ್ ಹೋಯ್ತಾ ಇದೆ, ಈ ಕಡೆ ಮಾತ್ರ ಮಾಡಿದರು. ಅಷ್ಟು ದೊಡ್ಡ ಮಟ್ಟದಲ್ಲಿ ಮಾಡಿರ್ಲಿಲ್ಲ. ಈ ಸಲ ಭಯಂಕರವಾಗಿ ದೊಡ್ಡ ಮಟ್ಟದಲ್ಲಿ ಮಾಡ್ತವ್ರೆ. ಒಳ್ಳೆ ನೀರು ಅನುಕೂಲ ಎಲ್ಲ ಚೆನ್ನಾಗೈತೆ. ಕಾಲುವೆ ನೀರು ಹರಿತಾ ಇರ್ತದೆ ಇಲ್ಲಿ ಯಾವಾಗಲೂ, ಕಾವೇರಿ ನೀರು. ಆಮೇಲೆ ಎಲ್ಲ ಕ್ಲೀನ್ ಮಾಡ್ಸವ್ರೆ ಇಲ್ಲೆಲ್ಲ, ಸತ್ತೆ ಪತ್ತೆ ಎಲ್ಲ ಚೆನ್ನಾಗಿ ಬೆಳ್ಕೊಬಿಟ್ಟಿದ್ವಲ್ಲ. ಇದೇ ಎಲ್ಲ ಆಫೀಸು, ಕೃಷಿ ಮೇಳದ ಆಫೀಸ್ಗಳು. ಎಷ್ಟು ಸಾವಿರ ಎಕರೆಲ್ಲ ಐತೆ ಅಂತ ಗೊತ್ತಿಲ್ಲ. ಒಟ್ಟಿನಲ್ಲಿ ತುಂಬ ಹಲವಾರು ರೀತಿ ಪ್ರತಿಯೊಂದು ಕೂಡ ಇಲ್ಲಿ ಬೆಳೀತಾರೆ ಒಂದು. ಆಮೇಲೆ ರೈತರಿಗೆ ಪ್ರತಿಯೊಬ್ಬರಿಗೂ ಉಪಯೋಗ ಆಗುವಂಥದ್ದು ಪ್ರತಿಯೊಂದು ಕೂಡ ಇಲ್ಲಿ ಕೃಷಿ ಮೇಳಕ್ಕೆ ಬರುತ್ತಂತೆ. ಅದನ್ನು ಮಿಸ್ ಮಾಡ್ಕೋಬೇಡಿ ದಯವಿಟ್ಟು. ಪ್ರತಿಯೊಬ್ಬರು ಈ 5, 6, 7 3 ದಿನ ಮಂಡ್ಯದಿಂದ ಹತ್ರ ಮಲೈಕನಕಟ್ಟೆ ಹತ್ತತ್ರ ಇದು ಬರುವಂಥದ್ದು. VC Farm gate ಅಂತಂದರೆ ಯಾರು ಬೇಕಾದ್ರೂ ಹೇಳ್ತಾರೆ ಮಂಡ್ಯದಲ್ಲಿ. ಸಖತ್ತಾಗಿ ಜೋರಾಗಿ ನಡೀತದೆ. ದಯವಿಟ್ಟು ಯಾರು ಮಿಸ್ ಮಾಡ್ಕೊಳ್ಳದೆ ಬಂದು ನೋಡಿ, ತುಂಬ ಚೆನ್ನಾಗಿರುತ್ತೆ. ಮನೆ ಬಳಕೆ ವಸ್ತುಗಳು ಎಲ್ಲ ತಗೊಂಡೋಗ್ಬೋದು, ತುಂಬ ಚೆನ್ನಾಗಿರುತ್ತೆ. ಇದು ಎಲ್ಲ ಕಾಲೇಜ್ ಐತೆ ಇಲ್ಲಿ. ಅದು ಏನೋ ಥರ ಗೊತ್ತಿಲ್ಲ ಕಾಲೇಜಲ್ಲಿ. ನೋಡಿ, ಇದೆ ಈ ಪ್ಲೇಸಲ್ಲೇ ಕೃಷಿ ಮೇಳ ನಡೆಯುವಂಥದ್ದು. ಇಲ್ಲಿ ಹಾಕೋರೆ ನೋಡಿ, ಎಲ್ಲ ಮನೆ ಮನೆ ಹಂಗೆ ಚಿಕ್ಕ ಚಿಕ್ಕದಾಗಿ ಎಲ್ಲ ದೊಡ್ಡದಾಗಿ ಎಲ್ಲ ಇಷ್ಟು ಅಗಲ ಬೈಲಲ್ಲೆಲ್ಲ ರೆಡಿ ಮಾಡ್ತಾವ್ರೆ. ಇಲ್ಲೆಲ್ಲ ಮಾರುಕಟ್ಟೆ ಥರ ಮಾಡಿಕೊಂಡು ಸಖತ್ತಾಗಿರುತ್ತೆ. ಮಿಸ್ ಮಾಡ್ಕೊಳ್ಳೋಬೇಡಿ, ಬನ್ನಿ ಒಟ್ಟಿನಲ್ಲಿ. ಇಲ್ಲೇ VC ಫಾರಮ್ಗೆ ಹೋಗುವಂಥದ್ದು, ಈ ಕಡೆ VC ಫಾರಮ್ಗೆ ಬರುವಂಥದ್ದು. ಇದು ಏಕ ಹಾಕೋರೆ ನೋಡಿ ಇಲ್ಲಿ ಕೃಷಿ ಮೇಳ ಕೃಷಿ ಮೇಳ ಅಂತ ಅಂದ್ಬಿಟ್ಟು ಏಕ್ಲು ಕೂಡ ಹಾಕಿದ್ದಾರೆ. ಇದು ಕೆಂಪಸ್ ಹೋಯ್ತದಲ್ಲ ಇಲ್ಲಿ, ಇದು ಮೇಲ್ಕೋಟೆ ರೂಟು, ಆ ಕಡೆ ಹೋಯ್ತಾ ಇರೋದು ಮೇಲ್ಕೋಟೆ ರೂಟು. ಹಿಂಗೆ ಬಂದರೆ ಒಳಿಕೆ ಇದು VC form. ಹಿಂಗೆ ಈಗ ಮಂಡ್ಯ ಹೋಗುವಂಥದ್ದು. ಇಲ್ಲಿ ನಾವು ರೈಟ್ ಕಟ್ಟಾದರೆ ಈಗ ಮಂಡ್ಯ ಹೋಗುವಂಥದ್ದು. ಇಲ್ಲವೇ ಮೋಸ್ಟ್ಲಿ ಇದು ಮಾಡ್ತಾವ್ರೆ ಇಲ್ಲಿ ಇದದ ಹನುಮ ಜಯಂತಿದ ಅದು ಇಲ್ಲಿ ಕಟ್ಟೋರೆಲ್ಲ ಅಲ್ಲಿ ಹನುಮ ಜಯಂತಿ ಮಾಡ್ತಾವ್ರೆ, ಅಲ್ಲೂ ಬೋರ್ಡ್ ಹಾಕೋರೆ. ಇದು ಮಲ್ಲಾಯಕನ ಕಟ್ಟೆ ಅಂತ ಅಂದ್ಬಿಟ್ಟು. ಅದು ಬಿಟ್ಟರೆ ಇನ್ನು ಇದು ಬಂದು ಹೊಳಲು ಗ್ರಾಮ. ಇಲ್ಲೂ ಕೂಡ ಕನ್ನಡ ರಾಜ್ಯೋತ್ಸವದ್ದು ಇದು ಕಟ್ಟಿದ್ದಾರೆ. ಪ್ರಾಣಿ ಮೇಲೆ ದಯೆ ಇರಲಿ, ಪ್ರಾಣಿ ಮೇಲೆ ದಯೆ ಇರಲಿ ಅಂತ ಎಲ್ಲ KSRTC ಬಸ್ಗಳಲ್ಲೆಲ್ಲ ಹಾಕಿದ್ದಾರೆ. ಇರಲಿ, ಅದೇ ಥರ ದಯೆ ಇರಲಿ. ಕೆಲವರು ಬೇರೆ ಥರ ಎಲ್ಲ ಇದು ಮಾಡ್ತಾರೆ ಅದನ್ನು. ಹೊಳಲು ಈಗ ಇದು ಮಂಡ್ಯ ರೂಟ್ ಹೋಗುವಂಥದ್ದು. ಸ್ಟ್ರೈಟು ಹೋಗ್ಬೋದು, ಇಲ್ಲ ಹಿಂಗೆ ಕಟ್ಟಾಗಬೇಕಾದ್ರೂ ಹೋಗ್ಬೋದು ಮಂಡ್ಯಕ್ಕೆ ಮೇನ್ ರೋಡ್ಗೆ. ಪ್ಲೇ ಓವರಲ್ಲಿ ಗಾಡಿ ಹಾಕ್ಬಿಟ್ಟು ಅಲ್ಲೆಲ್ಲ ಗಾಡಿ ಹಾಕ್ಬಿಟ್ಟು ಹೋಗುಮ ಅಂದ್ಕೊಂಡು ಮಾಡ್ದೋ, ಬೇಡ ಆಮೇಲೆ ಅಲ್ಲಿ ಬೈಕ್ ನಿಲ್ಸೋಕ್ಕೆ ಆಗಲ್ಲ ಅಂತ ಅಂದ್ಬಿಟ್ಟು ಈಗೆಲ್ಲ ಇಲ್ಲಿ ಹೊಸ ಹೊಸದಾಗಿ ಏನು ಅಂಗಡಿಗಳೆಲ್ಲ ಓಪನ್ ಆಯ್ತಾವೆ ಇಲ್ಲಿ. ಭತ್ತ ಕಟಾವಿಗೆ ಬಂದದೆ, ಮಿಷಿನಲ್ಲಿ ಕುಯ್ತಾ ಇರೋದು. ಅಂದರೆ ಇವರೆಲ್ಲ ಜಾಸ್ತಿ ಬೆಳೀತಾರಲ್ಲ ಎಕರೆಗಟ್ಟಲೆ, ಆದ್ದರಿಂದ ಈ ಕಡೆ ಸಿಟಿ ಭಾಗ, ನಮ್ಮ ಹಳ್ಳಿ ಭಾಗದಲ್ಲಿ ಕಮ್ಮಿ, ತುಂಬ ಕಮ್ಮಿ ಮಿಷಿನ್ ಬಂದು ಭತ್ತ ಕೊಯ್ಯುವಂಥದ್ದು. ಸಿಟಿ ಭಾಗದಲ್ಲಿ ಜಾಸ್ತಿ ಜಾಸ್ತಿ ಭತ್ತ ಇರುತ್ತೆ ಎಕರೆಗಟ್ಟಲೆ ಅಂತ ಅಂದ್ಬಿಟ್ಟು ಇದು ಬಂದು ನಮ್ಮ ಮಂಡ್ಯ ಕೆರೆ ಇನ್ನೇನೋ ಇಲ್ಲೆಲ್ಲ ಮೊದಲು ಕೆರೆ ಥರ ಇದ್ದದ್ದು, ಈಗೆಲ್ಲ ಈ ಥರ ಎಲ್ಲ ಇದು ಕಟ್ಕೊಂಡು ಇದೇನೋ ವಸತಿ ಗೃಹ ಥರ, ಮಕ್ಕಳು ಯಾರೋ ಮಕ್ಕಳುಗಳಿರೋಕ್ಕೆ ಕಾಲೇಜು ಏನೋ ಐತೆ. ಎಲ್ಲ ಕೆರೆ ಇತ್ತು, ಇವೆಲ್ಲ ಈಗ ಪೂರ್ತಿ ಮನೆಗಳು ಕಟ್ಕೊಂಡು ಮನೆ ಆಗಿರುವಂಥದ್ದು. ಮಂಡ್ಯ ಕೆರೆ ಹೋಗಿ ಈಗ ಇದು ಏರಿಯಾ ಆಗೈತೆ, ಫುಲ್ಲು ಸಿಟಿ ಥರ, ಎಲ್ಲ ಸೈಟ್ ಮಾಡಿಕೊಂಡು. ಮೈಸೂರು 40 ಕಿಲೋಮೀಟ್ರು, ಶ್ರೀರಂಗಪಟ್ಟಣ 25, ಊಟಿ 169, ಮದ್ದೂರು 20, ರಾಮನಗರ 50, ಬೆಂಗಳೂರು 100. ಕರೆಕ್ಟಾಗಿ 100 ಕಿಲೋಮೀಟ್ರು ಮಂಡ್ಯದಿಂದ ಬೆಂಗಳೂರಿಗೆ, ಒಳಲ್ ಸರ್ಕಲ್ಲು. ಯಾಕಪ್ಪ ಎಲ್ಲಾರ ಒಂದು ಸ್ವಲ್ಪ ಅಡ್ಜಸ್ಟ್ ಮಾಡೋಣ. ಆಯ್ತು ಆಯ್ತು, ಎಲ್ಲಾರ ಒಂಚೂರು ಒಂಚೂರು ಈ ಬತ್ತಿ ಬಿಡು. ಚನ್ನಪಟ್ಟಣ ಹೋಗಿದ್ದು ಬಂದ್ಬಿಡ್ತೀವಿ ಕಣ.
ಕೆರಡೆ ಹೋಗಿ ಅಣ್ಣ, ಲಾಕ್ ಹಾಕ್ಬಿಡಿ. ಕೆರಡೆ ಹೋಗೋಣ, ಹಾಕಿಸ್ತೀರ? ಕೆರಡೆ ಹೋಗಿ ಹಾಕಿಸ್ತೀರ?
ಜಾಗ ಇಲ್ಲ, ಜಾಗ ಇಲ್ಲ, ಜಾಗ ಇಲ್ದಷ್ಟು ಹೌಸ್ಫುಲ್ಲು ನಮ್ಮ ಮಂಡ್ಯ ಗೌರ್ಮೆಂಟ್ ಬಸ್ ಸ್ಟಾಪ್ ಪಕ್ಕ ಇರುವಂಥ ಏನಿದೆ ಪಾರ್ಕಿಂಗಲ್ಲಿ ಅದ್ರ ಪಕ್ಕ ಇನ್ನೊಂದು ಐತೆ. ಜನವೋ ಜನ ಎಲ್ಲ ಗಾಡಿ ಹಾಕೊಂಡು ಎಲ್ಲ ಅವ್ರದ್ದೇ ಆದ ಒಂದು ಕೆಲಸ ಕಾರ್ಯಗಳಿಗೆ ಹೋಗ್ತಾ ಇರ್ತಾರೆ. ಅದರಿಂದ ಎಲ್ಲ ಹೌಸ್ಫುಲ್ ಆಗೋಗೈತೆ.
ರಬಲ್ ಸರ್ವಿಸ್ ಅಂತ ಹಾಕಿ.
ಹಾಂ, ಏನು ಸರ್ವಿಸ?
ರಬಲ್ ಸರ್ವಿಸ್.
ಹಾಂ, ಎಂಥದೋ ಒಂದು ಸರ್ವೀಸು, ರಬ್ಬಲ್ ಸರ್ವೀಸು.
ರಬಲ್ ಸರ್ವಿಸ್.
ಹಾಂ, ಸೊ ಈಗ ಚನ್ನಪಟ್ಟಣ ಬಸ್ ಹತ್ತೀವಿ. ಚನ್ನಪಟ್ಟಣ ವೆಂಕಟೇಶ್ವರವ್ರು ಬರ್ತಾರೆ ಅಲ್ಲ, ಅಲ್ಲೇ ವೆಂಕಟೇಶ್ವರರು ಬರ್ಬೋದು ಈಗ ಬಸ್ ಸ್ಟಾಪ್ಗೆ. ನೋಡಮ್ಮ, ಇಲ್ಲಿಂದ ಬೈಕ್ ತಗೊಂಡು ಹೋಗಕ್ಕಾಗಲ್ಲ, ಹಿಂಸೆ ಅಂತ ಅಂದ್ಬಿಟ್ಟು ಇವರು ನಿದ್ಗೆಟ್ಟಿದ್ರು. ನಿದ್ಗಣ್ಣಲ್ಲಿ ಹೋಗೋ ಕಷ್ಟ.
ಬೈಕಲ್ಲಿ ಹೆಂಗ್ ಬಂದೆ ಗೊತ್ತಾಗ್ಲಿಲ್ಲ ಇಲ್ಲಿಗೆ, ಹಂಗಿದ್ದೆ
1 ಅವರ್ ನಿದ್ದೆ ಮಾಡಿರೋದು ನೈಟ್ ಹೂ ತಗೊಂಡೋಗಿ.
ರಾತ್ರಿ
ಅದಕ್ಕೆ ಬೈಕ್ ಓಡ್ಸೋಕ್ಕಾಗಲ್ಲ ಅಂದ್ಬಿಟ್ಟು ಬಸ್ ಹತ್ಬಿಟ್ಟು
12 ಗಂಟೆಗೆ ಮಲ್ಕೊಂಡು 1 ಗಂಟೆಗೆ ಎದ್ದೀನಿ.
12 ಗಂಟೆಗೆ ಮಲ್ಕೊಂಡು 1 ಗಂಟೆಗೆ ಎದ್ದಿರೋ ನಾವು.
ಏನ್ ಇದೊಂದು ಏನ್ ಮಾಡಿದ್ದ ಅವಲ್ಲಿ ಬಿಡು, ಮತ್ತೆ ಡೇಟೆ ಅದು. ನೋಡ್ತಾ ಆದ್ರೆ ಬರ್ತೀನಿ.
ಸದ್ಯಕ್ಕೆ ಈಗ ಚನ್ನಪಟ್ಟಣ ಬಂದ, ಈಗ ಇನ್ನೂ ವೆಂಕಟೇಶಣ್ಣ ಬಂದಿಲ್ಲ, ಎಲ್ಲ ಬರ್ತಾರೋ ಗೊತ್ತಿಲ್ಲ, ಕೇಳಬೇಕು ಅಣ್ಣ.
ಡೈಲಿ ನೋಡ್ತಾ ಇರ್ತೀನಿ ವಿಡಿಯೋ ನೋಡ್ದೆ ಅಲ್ಲಿಂದನೇ.
Okay okay, thank you. ಹಾಂ ಹಾಂ, thank you, thank you.
ಚನ್ನಪಟ್ಟಣ ಡೈಲಿ ನೋಡ್ತಾ ಇರ್ತೀವಿ video. ನಾವು ಇಲ್ಲೇ ಚನ್ನಪಟ್ಟಣದವರು, ನಾವು ಆಟೋ ಡ್ರೈವರು, ಇಲ್ಲೇ ಫಂಕ್ಷನ್ ಮಾಡ್ತಿದ್ದೋ.
ಹಾಂ, ಹೌದಾ? ಹಾಂ ಹಾಂ, ನಿಮ್ಮ ಹೆಸ್ರು?
ಯಶ್ ಅಂತ.
ಎಸ್ಸು ಅಂತ, ಅದಕ್ಕೆ ಎಸ್ಸು ಇದು ಹಾಕೊಂಡಿರೋದು. ಓಕೆ ಓಕೆ, ಒಳ್ಳೇದಾಗಲಿ, thank you.
Thank you.
Okay thank you.
ಊಟ ಊಟಕ್ಕೆ ಹೋಗ್ತಾ ಇದೀವಿ.
ಹಾಂ, ಇಲ್ಲ, ಫಂಕ್ಷನ್ಗೆ ಹೋಗ್ತಾರೆ ಬನ್ನಿ.
ಹೌದಾ? ಹಾಂ.
ಹಾಂ, ಓಕೆ. ಹಾಂ, ಚನ್ನಪಟ್ಟಣ ಬಂದಿವಿ ಸ್ನೇಹಿತರು. ಮಾಮೂಲಿ ಆಟೋಗಳು ಏಕ ಯಾವುದು ಜೈ ಮಾರುತಿ, ಜೈ ಮಾರುತಿ. ನೋಡಬೇಕು ವೆಂಕಟೇಶಣ್ಣ ಎಲ್ಲಿ ಬರ್ತಾರೆ ಗೊತ್ತಿಲ್ವಲ್ಲಪ್ಪ, ಫೋನ್ ಮಾಡ್ದ? ಜಯಂತಿ ಇಲ್ಲಿ ನಡೀತೈತೆ ಚನ್ನಪಟ್ಟಣದಲ್ಲಿ ನಡೀತಾ ಇರುವಂಥ ಹನುಮಂತ ಜಯಂತಿ.
ವಿಶೇಷವಾಗಿ ಮಾಮೂಲಿ ಎಲ್ಲ ಕಡೆ ರೈಸ್ ಬಾತು, ಅನ್ನ.
ಕೆಂಪಣ್ಣ
ಹಾಯ್.
ಸ್ನೇಹಿತರ ಬನ್ನಿ ನಾವೇ.
ಹಾಂ, ಹಾಯ್ ಹಾಯ್ ಹಾಯ್.
ಬಾರ ಇಲ್ಲಿ. ನಮ್ಮ ಸ್ನೇಹಿತರು ಬಂದು ವಿಡಿಯೋ ಮಾಡ್ತಾರ.
ಬಂದ್ನಲ್ಲ ಹಿಂಗೆ ಹಂಗೆ ವಿಡಿಯೋ ಮಾಡ್ತಾ ಇದ್ದೀನಿ. ಓಕೆ, ಒಳ್ಳೇದಾಗ್ಲಿ ಆ ಕಡೆ.
ಕೆಂಪಣ್ಣ
ಆಯ್ತು ಆಯ್ತು ಆಯ್ತು.
ಇದ್ರಲ್ಲಿ ನಮ್ದ್ರಲ್ಲಿ ಹೊಡಿ ಅಣ್ಣ, ಹೊಡಿ ಹಂಗೆ.
ಇಲ್ಲಿ ಹಂಗೆ ಚನ್ನಪಟ್ಟಣ ಏರಿಯಾ ಒಳಗಡೆ ಯಾವ ಏರಿಯಾ ಅಣ್ಣ ಇದು?
ಚರ್ಚ್
ಹೌದಾ? ಹಾಂ ಹಾಂ ಹಾಂ. ಈ ಚರ್ಚ್ ರೋಡಿಗೆ ಬಂದ್ವಿ. ಇಲ್ಲಿ ನಮ್ಮ ಸ್ನೇಹಿತರು ಬರ್ತಾರೆ ಈಗ. ಹಂಗೆ ಅಣ್ಣವ್ರು ಸಿಕ್ಕಿದ್ರು. ಅಣ್ಣ, ನಿಮ್ಮ ಹೆಸರು?
ಅಭಿಷೇಕ್.
ಅಭಿಷೇಕ್ ಅಂತ. ಶ್ರೀನಿವಾಸ್ ಅಂತ ಅಣ್ಣವ್ರು ಸಿಕ್ಕೋರು, ತುಂಬ ಖುಷಿ ಆಯ್ತು. ಇಲ್ಲಿ ಹಂಗೆ ಏನೋ ಒತ್ನಂತೆ ಇದು ಮಾಡ್ತಾರೆ, ಕುಸ್ಕ ಮಾಡ್ತಾರೆ, ಎಲ್ಲ ಗಮ್ಮಂತದ ಏರಿಯಾ ಎಲ್ಲ. ಓಕೆ, ಚೆನ್ನಾಗಿರಲಿ. Okay sir, thank you thank you. ಹಾಂ, ಈಗ ಇಲ್ಲಿ ಚನ್ನಪಟ್ಟಣಕ್ಕೆ ಮಂಜುನಾಥ್ ಬಂದರು, ಸ್ನೇಹಿತರು ಎಲ್ಲ ಬಂದವ್ರೆ. ಈಗ ಇಲ್ಲಿಂದ ಕಾರಲ್ಲಿ ಹೊರಡ್ಬೇಕು, ಹೋಗ್ತಾ ಇವಿ. ಹಾಂ ಆಯಿತು. ಈಗ ಮತ್ತೆ ಯಾರ್ಯಾರು ಜಾಯ್ನ್ ಆಯ್ತಾರೆ ಹಂಗೆ ವಿಡಿಯೋದಲ್ಲಿ ನೋಡ್ತಾ ಇರಿ, ತಿಳಿಸ್ತೀವಿ ಖಂಡಿತ.
ಎಲ್ಲ ತೋರಿಸ್ತೀರಾ?
ಹಾಂ, ಇಲ್ಲೆಲ್ಲ ಹರೀಶಣ್ಣವ್ರು ಇರ್ತಾರೆ. ಈಗ ಮುಂದೆ ಹರೀಶಣ್ಣವ್ರು ಸಿಗ್ತಾರೆ. ಮಂಜಣ್ಣವರು ಬೆಂಗಳೂರಿಂದ ಬಂದ್ರಣ್ಣ?
ಬೆಂಗಳೂರಿಂದ, ಮನೆಯಿಂದ,
ಮನೆಯಿಂದ, ಬೆಂಗಳೂರಿಂದ, ಮನೆಯಿಂದ.
ಬೆಂಗಳೂರು ಮನೆಯಿಂದ.
ಹಾಂ ಹಾಂ, ಬೆಂಗಳೂರು ಮನೆಯಿಂದ ಬಂದಿರೋದು ಮಂಜಣ್ಣವ್ರು ಈಗ.
ಎಲ್ಲಿ ಇಬ್ಬರೇ ಬಂದ್ರ?
ಹಾಂ, ಇಬ್ರೇ. ಎಲ್ಲೋದ್ರು ಇಬ್ರೇ ನಾವು.
ಮಂಡ್ಯ.
ವೆಂಕಟೇಶ್ ಅಣ್ಣವರು ಸ್ವಲ್ಪ ಲೇಟು ಬರೋದು ಅಂದರು. ರವಿ ಅಣ್ಣ ಗೊತ್ತಿಲ್ಲ, ಕಾಲ್ ಮಾಡಿಲ್ಲ.
ರವಿ ಸಣ್ಣ ಜಾಯ್ನ್ ಆಯ್ತು.
ಯಾವ್ದು ಗಾಡಿ ಹೊಡ್ತು ಕೇಳುವೆ.
ಹಾಂ, ಫೈನಲ್ ಆಗಿ ಇಲ್ಲಿ ಲೊಕೇಶನ್ಗೆ ಬಂದೀವಿ. ಫುಲ್ ಕಾರು ಎಲ್ಲ. ಇನ್ನು ವೆಂಕಟೇಶ್ ಅಣ್ಣವರು ಬಂದಿಲ್ಲ, ಬರಬೇಕು. ಸೇಮ್ ಹಂಗೆ ಐತೆ. ಹಾಂ, ಸ್ಕಾರ್ಪಿಯೋ ಥರ ಇದೆ ಲೊಕೇಶನ್. ತಿಟ್ಟಮಾರನಹಳ್ಳಿ, ತಿಟ್ಟಮಾರನಹಳ್ಳಿ, ಬೀಗರ ಔತಣ. ಗೌಡಗೆರೆ ಬಸ್ಸು ಫುಲ್ ಹೌಸ್ಫುಲ್ಲು. ಗೌಡಗೆರೆಗೆ ಹೋಗ್ತಾ ಇರುವಂಥ ಬಸ್ಸು ಇದು. ಎಲ್ಲ ಮಹಿಳೆಯರೇ ಜಾಸ್ತಿ ಇದ್ದಾರೆ. ಅಣ್ಣಾರ್ದು ಇವ್ರದೇ ಫಂಕ್ಷನ್ನು.
ಪೋಲೋನೇ ಬರುತ್ತಲ್ಲಪ್ಪ 30,000 ತಿಂಗಳಿಗೆ.
ಇಲ್ಲಿ ಅಣ್ಣಾರ ಔತಣ ಕೂಟ. ಹಾಯ್ ಸರ್, ಆರಾಮ?
ಆರಾಮ.
ಹಾಂ. ಬೀಗರ ಔತಣ ಫಂಕ್ಷನ್ಗೆ ನಾವು ಅಲ್ಲಿಂದ ಬಂದಿರೋದು. ಅಂದರೆ ವೆಂಕಟೇಶಣ್ಣವರು ಮತ್ತು ಹರೀಶಣ್ಣವರು ಬರಲೇಬೇಕು ಅಂತ ಅಂದ್ಬಿಟ್ಟು ನಾವು ಸ್ವಲ್ಪ ಒತ್ತಾಯ ಮಾಡಿದ್ರು. ಅದಕ್ಕೋಸ್ಕರ ಬಂದಿದ್ದು. ವೆಂಕಟೇಶಣ್ಣವರು ಸ್ವಲ್ಪ ಲೇಟಾಗಿ ಬಂದರು ಅವರ ಗೆಳೆಯರ ಜೊತೆ. ತುಂಬ ಖುಷಿಯಾಯಿತು ಇಲ್ಲಿ ಫಂಕ್ಷನ್ಗೆ ಬಂದಿದ್ದು ಅಷ್ಟು ದೂರದಿಂದ. ಅದು ಅಲ್ಲದೆ ಸುಮಾರು ದಿನ ಆಗಿತ್ತು. ಹರೀಶಣ್ಣ ಆಗಿರ್ಬೋದು, ಮಂಜಣ್ಣವರಾಗಿರ್ಬೋದು, ನಮ್ಮ ವೆಂಕಟೇಶಣ್ಣವರು, ಇವರೆಲ್ಲ ಮೀಟಾಗಿ ಸುಮಾರು ದಿನ ಆಗಿತ್ತು. ಈ ಫಂಕ್ಷನ್ನಲ್ಲಿ ಮತ್ತೆ ಸಿಕ್ತು. ಇನ್ನು ಮನೆ ತಾವು ಸಿಕ್ಕಾಪಟ್ಟೆ ಕೆಲಸ ಅವೆ, ಆದ್ರೂ ಏನೂ ಮಾಡೋಕ್ಕಾಗಲ್ಲ. ಕೆಲವೊಂದು ಫಂಕ್ಷನ್ನು ಅಂದಾಗ ಬರಲೇಬೇಕು, ಈ ಥರ ಅಟೆಂಡ್ ಮಾಡಲೇಬೇಕು. ಒಳ್ಳೇದಾಗಲಿ ಇವ್ರಿಗೆ, ಶಿವಕುಮಾರ್ ಅವ್ರಿಗೆ ಮತ್ತು ಅಂಜಲಿ ವೆಡ್ಸ್ ಅಂಜಲಿ ಅವರು, ಒಳ್ಳೇದಾಗಲಿ. ಸೊ ಫೈನಲ್ ಆಗಿ ಫಂಕ್ಷನ್ ಎಲ್ಲ ಮುಗೀತು, ಊಟ ಎಲ್ಲ ಮುಗೀತು. ಈಗ ಊರ ಕಡೆ ಹೋಗ್ತಾ ಇದ್ದೀವಿ. ಚೆನ್ನಾಗಿತ್ತು ಊಟ ಎಲ್ಲ. ಕಬ್ಬಣ ಸಿಮೆಂಟಲ್ಲಿ ಪಿಲ್ಲರ್ ಹೆಂಗಿರ್ತಾರೋ ಅದೇ ಥರ ಬರೀ ತೆಂಗಿನ ಮರದಲ್ಲಿ ಪಿಲ್ಲರ್ ಥರ ಮಾಡಿಕೊಂಡು ಮನೆಯನ್ನು ತುಂಬ ಚೆನ್ನಾಗಿ ಮಾಡಿದ್ದಾರೆ ಇಲ್ಲಿ. ಪಾರ್ಕಿಂಗ್ ಇದರೊಳಗಡೆ ಚೆನ್ನಾಗಿತ್ತು, ಒಂಥರ ಗೆಸ್ಟ್ ಹೌಸ್ ಥರ ಮಾಡ್ಕೊಂಡಿರೋದು. ಅದಾದಮೇಲೆ ಎಲ್ಲ ಮಾಮೂಲಿ ಸ್ನೇಹಿತರು ಎಲ್ಲ ಪೂರ್ತಿ ಸಿಕ್ಕಿದ್ರು, ತುಂಬ ಖುಷಿ ಆಯಿತು ಎಲ್ಲ ಒಟ್ಟಿಗೆ ಸೇರಿದ್ದು. ಎಲ್ಲ ಹಾಗೆ ಮಾತಾಡಿಕೊಂಡು ಟೈಮ್ ಪಾಸ್ ಮಾಡಿಕೊಂಡು ಊರ ಕಡೆ ಬಂದು ಅಣ್ಣರು ಇವರ ಹರೀಶಣ್ಣರ ಸ್ನೇಹಿತರೇ ಆಗಿರ್ಬೋದು, ವೆಂಕಟೇಶಣ್ಣರ ಸ್ನೇಹಿತರು, ಮಂಜಣ್ಣರ ಸ್ನೇಹಿತರು, ಎಲ್ಲ ಕೂಡ ಇಲ್ಲಿ ಒಟ್ಟಿಗೆ ಸೇರಿದ್ದು. ಊಟ ಆದಮೇಲಂತೂ ಸ್ನೇಹಿತರು ಒಬ್ಬರಾದ್ಮೇಲೆ ಒಬ್ಬರು, ಒಬ್ಬರಾದ್ಮೇಲೆ ಒಬ್ಬರು ಹಂಗೆ ಜಾಯಿನ್ ಆಗ್ತಾಯಿದ್ರು. ಅಲ್ಲಿ ನಾವು ವಿಡಿಯೋ ಸ್ವಲ್ಪ ಅದರಿಂದ ಊರಿಗೆ ಬರೋದು ಕೂಡ ತಡ ಆಯಿತು. ನೋಡ್ತಾ ಇರ್ಬೋದು ಎಷ್ಟು ಜನ ಸ್ನೇಹಿತರು ಲಾಸ್ಟ್ ಲಾಸ್ಟ್ ಟೈಮಲ್ಲಿ ಪೂರ್ತಿ ಹಿಂಗೆ ಎಲ್ಲ ಸೇರ್ಕೊಂಡಿದ್ದು ಒಂದು ಪ್ರೀತಿ ಬಾಂಧವ್ಯ ತುಂಬ ಚೆನ್ನಾಗಿತ್ತು. ಫೈನಲಾಗಿ ನಾವು ಹೋಗಿದ್ದು ಬಸ್ಸಲ್ಲಿ, ಅಂದರೆ ಆ ಕಡೆಯಿಂದ ವೆಂಕಟೇಶಣ್ಣವರು ಪಾಪ ಅವರ ಸ್ಕಾರ್ಪಿಯೋದಲ್ಲೇ ನಮ್ಮನ್ನು ಮಂಡ್ಯ ಗಂಟ ಬಿಟ್ಕೊಟ್ರು. ಅಂದರೆ ನಾವು ಮಂಡ್ಯದಲ್ಲಿ ಪಾರ್ಕಿಂಗ್ ಹಾಕಿದ್ದು ಸ್ಕೂಟ್ರು. ಅಮರಾವತಿ ಹೋಟ್ಲು, ಈ ಹೋಟ್ಲಿಗೆ ಒಂದ್ಸಲ ಹೋಗಬೇಕು ಹೋಗಬೇಕು ಅಂತ ಆಸೆ ಐತೆ. ಅಮರಾವತಿ ಹೋಟ್ಲಿಗೆ ಒಂದ್ಸಲ ಹೋಗಿಲ್ಲ, ಹೋಗಬೇಕು. ನಮ್ಮ ಇದಕ್ಕೆ ನಾವೆಲ್ಲಿ ಗಾಡಿ ಹಾಕಿದ್ವೋ ಅಲ್ಲಿಗೇನೆ ಸ್ಕಾರ್ಪಿಯೋದಲ್ಲಿ ವೆಂಕಟೇಶಣ್ಣವರು ನಮ್ಮನ್ನು ತಂದು ಬಿಟ್ಟು ಅವರು ಮಾಗಡಿ ಕಡೆ ಹೋದರು, ನಾವು ಊರ ಕಡೆ ಬಂದು. ಧನ್ಯವಾದಗಳು ಎಲ್ಲರಿಗೂ ಕೂಡ.